ಜೈ ಓಶೋ. ಈಗ ಧ್ಯಾನದಿಂದ ಸ್ವಾಸ್ಥ್ಯ ಎಂಬ ಸರಣಿಯಲ್ಲಿ ದೈಹಿಕ ಕ್ರಿಯೆಗಳು ಎಂಬ ವಿಷಯದ ಕುರಿತಾಗಿ ಓಶೋರವರು ನೀಡಿರುವ ಉಪನ್ಯಾಸವನ್ನು ಸಭಿಕರ ಮತ್ತೊಂದು ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಪ್ರಿಯ ಓಶೋ, ದಯವಿಟ್ಟು ಪ್ರಾಕೃತಿಕ ಇಂದ್ರಿಯಗಳ ಬಗ್ಗೆ ತಿಳಿಸುವಿರಾ? ಯಾವೊಂದು ಕ್ಷಣದಲ್ಲಿಯೂ ನಿಮ್ಮ ಈ ಪ್ರಾಕೃತಿಕ ಇಂದ್ರಿಯಗಳು ಅವು ಇರಬೇಕಾದ ರೀತಿಯಲ್ಲಿ ಇವೆ ಎಂದು ತಿಳಿಯಬೇಡಿ. ಅವು ಹಾಗೆ ಇಲ್ಲವೇ ಇಲ್ಲ. ಅವು ಹೇಗಿರಬೇಕು ಎಂಬುದನ್ನು ಕುರಿತು ಅವುಗಳಿಗೆ ನಿರ್ದಿಷ್ಟ ರೀತಿಯಲ್ಲಿ ತರಬೇತಿ ನೀಡಲಾಗಿದೆ. ನಿಮ್ಮ ಸಮಾಜ ನಿಮಗೆ ನಿರ್ದೇಶಿಸಿರುವ ರೀತಿಯಲ್ಲಿ ನೀವು ವಸ್ತುಗಳನ್ನು, ಸಂಗತಿಗಳನ್ನು ನೋಡುವಿರಿ. ನಿಮ್ಮ ಸಮಾಜ ನಿರ್ದೇಶಿಸಿರುವ ರೀತಿಯಲ್ಲಿ ನೀವು ಕೇಳುವಿರಿ. ನಿಮ್ಮ ಸಮಾಜ ಒಪ್ಪಿಕೊಂಡಿರುವ ರೀತಿಯಲ್ಲಿ ನೀವು ಸ್ಪರ್ಶಿಸುವಿರಿ. ಮನುಷ್ಯ ತನ್ನ ಹಲವು ಇಂದ್ರಿಯಗಳನ್ನು ಕಳೆದುಕೊಂಡು ಬಿಟ್ಟಿದ್ದಾನೆ. ಉದಾಹರಣೆಗೆ ವಾಸನೆ. ಮನುಷ್ಯ ಬಹುತೇಕ ವಾಸನೆಯನ್ನು ಸರಿಯಾಗಿ ಗ್ರಹಿಸುವುದನ್ನೇ ಕಳೆದುಕೊಂಡು ಬಿಟ್ಟಿದ್ದಾನೆ. ಒಂದು ನಾಯಿಯು ವಾಸನೆಯನ್ನು ಗ್ರಹಿಸುವ ಸಾಮರ್ಥ್ಯವನ್ನು ನೋಡಿ, ಅದು ಎಷ್ಟೊಂದು ಸೂಕ್ಷ್ಮವಾಗಿದೆ. ಅದರೆದುರು ಮನುಷ್ಯ ಬಡಪಾಯಿಯಂತೆ ಕಾಣುತ್ತಾನೆ. ಆತನ ಮೂಗಿಗೆ ಏನಾಗಿದೆ? ಒಂದು ನಾಯಿ ಅಥವಾ ಕುದುರೆ ಗ್ರಹಿಸುವಷ್ಟು ಆಳವಾಗಿ ಆತ ವಾಸನೆಯನ್ನು ಗ್ರಹಿಸುವುದು ಏಕೆ ಸಾಧ್ಯವಿಲ್ಲ? ಕುದುರೆ ಮೈಲಿಗಳ ದೂರದಿಂದಲೇ ವಾಸನೆಯನ್ನು ಗ್ರಹಿಸಬಲ್ಲದು. ನಾಯಿಯ ವಾಸನೆಯನ್ನು ನೆನಪಿಟ್ಟುಕೊಳ್ಳುವ ಸಾಮರ್ಥ್ಯ ಅಸಾಧಾರಣವಾದುದು. ಮನುಷ್ಯನಿಗೆ ಅಂತಹ ನೆನಪಿನ ಶಕ್ತಿಯೇ ಇಲ್ಲ. ಆತನ ಮೂಗನ್ನು ಯಾವುದೋ ಕಟ್ಟಿಹಾಕಿಬಿಟ್ಟಿದೆ. ಈ ಕ್ಷೇತ್ರದಲ್ಲಿ ಆಳವಾಗಿ ಕೆಲಸ ಮಾಡುವವರು ಹೇಳುವ ಪ್ರಕಾರ ಲೈಂಗಿಕತೆಯನ್ನು ಮೊದಲಿನಿಂದಲೂ ಹತ್ತಿಕ್ಕುತ್ತಿರುವುದೇ ಇದಕ್ಕೆಲ್ಲ ಕಾರಣ. ಭೌತಿಕವಾಗಿ, ಪ್ರಾಕೃತಿಕವಾಗಿ ಮಾನವನ ವಾಸನಾ ಗ್ರಹಣ ಸಾಮರ್ಥ್ಯವು ಇತರ ಯಾವುದೇ ಪ್ರಾಣಿಗಿಂತಲೂ ಕಡಿಮೆಯಿಲ್ಲ. ಆದರೆ ಮಾನಸಿಕವಾಗಿ ಆತನ ಸಾಮರ್ಥ್ಯವನ್ನು ಕೆಡಿಸಲಾಗಿದೆ. ವಾಸನೆ ಎನ್ನುವುದು ನಿಮ್ಮ ದೇಹದ ಲೈಂಗಿಕತೆಯನ್ನು ಪ್ರಚುರಪಡಿಸುವ, ನಿಮ್ಮೆಡೆಗೆ ಆಕರ್ಷಿಸುವ ದ್ವಾರವಾಗಿದೆ. ಈ ವಾಸನೆಯ ಮೂಲಕವೇ ಒಂದು ಗಂಡು ಒಂದು ಹೆಣ್ಣಿನೊಡನೆ ಬೆರೆಯಬಹುದಾದ ಸಾಧ್ಯತೆ, ಹೊಂದಿಕೊಳ್ಳಬಹುದಾದ ಸಾಧ್ಯತೆ ಹರಿಯುತ್ತದೆ. ವಾಸನೆ ಈ ಬಗ್ಗೆ ಒಂದು ಸೂಕ್ಷ್ಮವಾದ ಸಂಜ್ಞೆಯನ್ನು ಕೊಡುತ್ತದೆ. ಯಾವಾಗ ಹೆಣ್ಣು ಒಬ್ಬ ಪುರುಷನನ್ನು ಸೇರಲು, ಹೊಂದಲು ಬಯಸುತ್ತಾಳೋ ಆಗ ಆಕೆ ಒಂದು ನಿರ್ದಿಷ್ಟವಾದ ವಾಸನೆಯನ್ನು ಹೊರಹೊಮ್ಮಿಸುತ್ತಾಳೆ. ಆ ವಾಸನೆಯ ಮೂಲಕವೇ ಪುರುಷನಾದವನು ತನ್ನನ್ನು ಆಕೆ ಬಯಸಿದ್ದಾಳೆ ಎಂಬುದನ್ನು ಅರಿಯುತ್ತಾನೆ.
ಸ್ತ್ರೀಯ ಲೈಂಗಿಕ ಅಂಗಾಂಗಗಳಿಂದ ಈ ವಾಸನೆ ಬರದಿದ್ದರೆ ತಾನು ಆಕೆಗೆ ಸ್ವೀಕಾರಾರ್ಹವಾಗಿಲ್ಲ ಎಂದು ಅರಿತು ಆಕೆಯಿಂದ ದೂರವಾಗುತ್ತಾನೆ. ಆದರೆ ಪುರುಷ ಈ ವಾಸನೆಯ ಸೂಕ್ಷ್ಮತೆಯನ್ನು ಹಾಳುಗೆಡವಿದ್ದಾನೆ. ಈ ತರಹದ ವಾಸನಾ ಗ್ರಹಣ ಸಾಮರ್ಥ್ಯ ಸ್ವಾಭಾವಿಕವಾಗಿ ಉಳಿದರೆ ಅದರಿಂದ ಸುಸಂಸ್ಕೃತ ಸಮಾಜವನ್ನು ಕಟ್ಟುವುದು ಸಾಧ್ಯವಿಲ್ಲ. ನೀವು ಒಮ್ಮೆ ರಸ್ತೆಯಲ್ಲಿ ಹೋಗುತ್ತಿದ್ದಾಗ ನಿಮ್ಮೆದುರು ಬಂದ ಸ್ತ್ರೀ ಅಂತಹ ವಾಸನೆಯನ್ನು ಹೊರಹೊಮ್ಮಿಸಿ ನೀವು ಆಕೆಗೆ ಸ್ವೀಕಾರಾರ್ಹವಾಗಿರುವ ಸೂಚನೆ ನೀಡಿದರೆ, ಒಂದು ವೇಳೆ ಆಕೆ ಇನ್ನೊಬ್ಬರ ಪತ್ನಿಯಾಗಿದ್ದು ಆಕೆಯ ಪತಿಯು ಅವಳ ಬದಿಯಲ್ಲೇ ಇದ್ದರೆ ಆ ಸಂಜ್ಞೆ ನೀವು ಆಕೆಗೆ ಸ್ವೀಕಾರಾರ್ಹವಾಗಿರುವುದನ್ನು ಸಾರುತ್ತಿದೆ. ಈಗ ನೀವೇನು ಮಾಡುವಿರಿ? ಇದೊಂದು ವಿಚಿತ್ರ ಸನ್ನಿವೇಶ, ಸಹಜವಾಗಿ ಮುಜುಗರ ತರುವಂತಹುದು. ನೀವೆಂದೂ ಜನರನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡುವುದೇ ಇಲ್ಲ. ಹಾಗೆ ನೋಡಿದರೂ ಅದು ಕೆಲವು ಸೆಕೆಂಡುಗಳವರೆಗೆ ಮಾತ್ರ. ನೀವು ಹಾಗೆ ನೇರವಾಗಿ ಯಾರನ್ನೂ ನೋಡುವುದೇ ಇಲ್ಲ, ತಪ್ಪಿಸಿಕೊಳ್ಳಲಿಕ್ಕೆ ನೋಡುತ್ತೀರಿ. ಹಾಗೊಂದು ವೇಳೆ ನೋಡಿದರೂ ಅದು ಅಪರಾಧವಾಗಿ ಬಿಡುತ್ತದೆ. ಒಂದು ಸಾರಿ ನೆನಪಿಸಿಕೊಳ್ಳಿ, ನೀವು ನಿಜವಾಗಲೂ ಬೇರೆಯವರನ್ನು ನೋಡುತ್ತೀರಾ ಅಥವಾ ಅವರ ಕಣ್ಣುಗಳಿಂದ ತಪ್ಪಿಸಿಕೊಳ್ಳಲು ಯತ್ನಿಸುವಿರಾ? ಏಕೆಂದರೆ ನೀವು ಹಾಗೆ ತಪ್ಪಿಸಿಕೊಳ್ಳದೆ ಆತನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ್ದಾದರೆ ಆತ ತೋರಿಸಿಕೊಳ್ಳಲು ಇಚ್ಛಿಸದಿರುವ ಎಷ್ಟೋ ಸಂಗತಿಗಳನ್ನು ನೀವು ನೋಡಬಹುದು. ಆದರೆ ಹಾಗೆ ಯಾರು ಕೆಲವನ್ನು ತೋರಿಸಲು ಇಚ್ಛಿಸದೆ ಬಚ್ಚಿಡುತ್ತಿರುವರೋ ಅದನ್ನು ನೋಡುವುದು ಒಳ್ಳೆಯ ನಡವಳಿಕೆ ಅಲ್ಲ, ಅದನ್ನು ತಪ್ಪಿಸುವುದೇ ಉತ್ತಮ. ನಾವು ಅವರು ಹೇಳುವುದನ್ನು ಕೇಳುತ್ತೇವೆ, ಆದರೆ ಅವರ ಮುಖವನ್ನು ನೋಡುವುದೇ ಇಲ್ಲ. ಬಹಳಷ್ಟು ಸಾರಿ ಅವರ ಮುಖ ಹೇಳುತ್ತಿರುವುದು, ಅವರ ಬಾಯಿ ನುಡಿಯುತ್ತಿರುವುದು ತದ್ವಿರುದ್ಧವಾಗಿರುತ್ತದೆ. ಆತ ಹೇಳುವುದು ಒಂದಾದರೆ ಮುಖ ಭಾವವೇ ಬೇರೆಯಾಗಿರುತ್ತದೆ. ಹೀಗಾಗಿ ಕ್ರಮೇಣ ನಾವು ಹೀಗೆ ಮುಖವನ್ನು ನೋಡುವುದರ, ಕಣ್ಣುಗಳಲ್ಲಿ ಕಣ್ಣಿಟ್ಟು ನೋಡುವ ಮುಖಭಾವವನ್ನು ಗ್ರಹಿಸುವ ಸಾಮರ್ಥ್ಯವನ್ನೇ ಕಳೆದುಕೊಂಡು ಬಿಟ್ಟಿದ್ದೇವೆ. ನಾವು ಅವರು ಹೇಳುವುದನ್ನು ಮಾತ್ರವೇ ಕೇಳುತ್ತಾ ಸಾಗುತ್ತೇವೆ. ಆದರೆ ಒಂದೊಮ್ಮೆ ಗಮನಿಸಿ, ನಿಮಗೆ ಆಶ್ಚರ್ಯವಾಗುವುದು. ಜನರು ಒಂದು ವಿಷಯವನ್ನು ಹೇಳುತ್ತಿರುವಾಗಲೇ ಅವರ ಮುಖಭಾವ ಬೇರೊಂದು ಹೇಳುತ್ತಿರುವುದು. ಆದರೆ ಇದನ್ನು ಯಾರೂ ಕಂಡುಹಿಡಿಯುವುದಿಲ್ಲ. ಏಕೆಂದರೆ ಹೀಗೆ ನೇರವಾಗಿ ಮುಖ ನೋಡದಂತೆ ಸಮಾಜ ನಿಮಗೆ ತರಬೇತಿ ನೀಡಿದೆ. ಹಾಗೊಂದು ವೇಳೆ ನೀವು ನೋಡಿದರೂ ಆ ನೋಟದಲ್ಲಿ ಯಾವುದೇ ಅರಿವು ಅಥವಾ ಗಮನ ಇರುವುದಿಲ್ಲ, ಅದು ಶೂನ್ಯವಾಗಿರುತ್ತದೆ. ಹಾಗೆ ನೋಡುವುದಕ್ಕೂ ನೋಡದೇ ಇರುವುದಕ್ಕೂ ಯಾವ ವ್ಯತ್ಯಾಸವೂ ಇರುವುದಿಲ್ಲ.
ಶಬ್ದಗಳನ್ನು ಕೇಳುವಾಗಲೂ ನಾವು ಆಯ್ಕೆ ಮಾಡುತ್ತೇವೆ. ಎಲ್ಲ ಶಬ್ದಗಳು ನಮ್ಮ ಕಿವಿಯ ಮೇಲೆ ಬೀಳುತ್ತಿದ್ದರೂ ನಮಗೆ ಅವು ಕೇಳುವುದಿಲ್ಲ. ನಾವು ಆಯ್ಕೆ ಮಾಡಿಕೊಳ್ಳುತ್ತೇವೆ. ನಮಗೆ ಯಾವುದು ಉಪಯುಕ್ತವೋ ಅದನ್ನು ಕೇಳುತ್ತೇವೆ. ಹೀಗೆ ಬೇರೆ ಬೇರೆ ಸಮಾಜಗಳಲ್ಲಿ, ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ವಸ್ತುಗಳ ವಸ್ತುಗಳು ಬೆಲೆಬಾಳುವಂತಹದ್ದಾಗಿರುತ್ತದೆ. ಕಾಡಿನಲ್ಲಿ ವಾಸಿಸುವ ಆದಿವಾಸಿ ಜನಾಂಗದ ಮನುಷ್ಯನಿಗೆ ಶಬ್ದಗಳ ಕುರಿತು ನಿರ್ದಿಷ್ಟ ಗ್ರಹಣ ಶಕ್ತಿ ಬೇಕಾಗುತ್ತದೆ. ಆತ ನಿರಂತರವಾಗಿ ಎಚ್ಚರವಾಗಿದ್ದು, ಜಾಗೃತನಾಗಿದ್ದು ಪ್ರಾಣಿಗಳ ಕುರಿತು ಅರಿವಿನಿಂದಿರಬೇಕಾಗುತ್ತದೆ. ಆತನ ಜೀವವೇ ಅಪಾಯದಲ್ಲಿದೆ. ಆತ ಎಚ್ಚರದಿಂದ ಇರಲೇಬೇಕಾಗುತ್ತದೆ. ಆದರೆ ನೀವು ನಾಗರಿಕ ಸಮಾಜದಲ್ಲಿ ಬದುಕುತ್ತಿದ್ದೀರಿ. ಇಲ್ಲಿ ವನ್ಯ ಮೃಗಗಳ ಕಾಟವಿಲ್ಲ. ಆದ್ದರಿಂದ ಭಯವೂ ಇಲ್ಲ. ನಿಮ್ಮ ಉಳಿಯುವಿಕೆಯೇ ಇಲ್ಲಿ ಪ್ರಶ್ನೆಯಾಗಿಲ್ಲ. ಈಗ ನಿಮ್ಮ ಕಿವಿಗಳು ಅಷ್ಟು ಸೂಕ್ಷ್ಮವಾಗಿಲ್ಲ, ಏಕೆಂದರೆ ಅದರ ಅವಶ್ಯಕತೆ ಇಲ್ಲ. ಜನರು ಒಬ್ಬರನ್ನೊಬ್ಬರು ಸ್ಪರ್ಶಿಸುವುದೂ ಇಲ್ಲ. ಅವರು ಕೈ ಕೈ ಹಿಡಿದುಕೊಳ್ಳುವುದಿಲ್ಲ. ಒಬ್ಬರನ್ನೊಬ್ಬರು ಆಲಂಗಿಸುವುದೂ ಇಲ್ಲ. ಹಾಗೆ ನೀವು ಯಾರಾದರೂ ಕೈ ಹಿಡಿದುಕೊಂಡರೆ ಅವರು ಮುಜುಗರ ಪಟ್ಟುಕೊಳ್ಳುತ್ತಾರೆ. ನೀವು ಮುಜುಗರ ಪಟ್ಟುಕೊಳ್ಳುವಿರಿ. ನೀವಾಗಿಯೇ ಯಾರನ್ನಾದರೂ ಆಲಂಗಿಸಿಕೊಂಡರೂ ಏನೋ ಅನಾಹುತವಾದಂತೆ ಭಾವಿಸುತ್ತಾರೆ. ನೀವು ಬೇಗ ಅವರಿಂದ ಬಿಡಿಸಿಕೊಂಡು ದೂರವಾಗಲು ಬಯಸುವಿರಿ. ಏಕೆಂದರೆ ಅವರ ದೇಹ ನಿಮ್ಮೊಳಗೆ ಏನನ್ನೋ ತೆರೆದಿಡಬಹುದು. ಮಕ್ಕಳು ಸಹ ತಮ್ಮ ತಂದೆ ತಾಯಿಯವರನ್ನು ಆಲಂಗಿಸುವುದಿಲ್ಲ. ಅಲ್ಲೊಂದು ಭಾರಿ ಹೆದರಿಕೆಯಿದೆ. ಎಲ್ಲ ಹೆದರಿಕೆಗೂ ಆಳದಲ್ಲಿ ಕಾಮವನ್ನು ಕುರಿತ ಹೆದರಿಕೆಯೇ ಕಾರಣ. ಕಾಮದ ಕುರಿತಂತೆ ಜನರಲ್ಲಿ ನಿಷೇಧಾತ್ಮಕ ಭಾವವಿದೆ. ತಾಯಿಯಾದವಳು ತನ್ನ ಮಗನನ್ನು ಆಲಂಗಿಸುವುದಿಲ್ಲ. ಕಾರಣವೆಂದರೆ ಅದು ಆತನಲ್ಲಿ ಕಾಮವನ್ನು ಕೆರಳಿಸಬಹುದೆಂದು. ಅದು ಒಳಗಿನ ಹೆದರಿಕೆ. ತಂದೆಯಾದವನು ತನ್ನ ಮಗಳನ್ನು ಆಲಂಗಿಸಿ ಮುದ್ದಿಸುವುದಿಲ್ಲ. ತನ್ನಲ್ಲಿ ಕಾಮವಿಕಾರವಾಗಬಹುದೆಂದು ಆತ ಹೆದರುತ್ತಾನೆ. ಅಪ್ಪುಗೆಯ ಬಿಸಿ ತನ್ನದೇ ಆದ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ. ಅಪ್ಪುಗೆಯ ಸುಖ ಅನುಭವಿಸುವುದರಲ್ಲಿ, ಕಾಮ ಕೆರಳುವುದರಲ್ಲಿ, ಭೌತಿಕವಾಗಿ ಉದ್ರೇಕಗೊಳ್ಳುವುದರಲ್ಲಿ ಯಾವ ತಪ್ಪೂ ಇಲ್ಲ. ಅದು ಸರಳವಾಗಿ ನೀವು ಜೀವಂತವಾಗಿರುವುದರ ಸೂಚನೆ. ನಿಮ್ಮೊಳಗಿನ ಅಪಾರವಾದ ಜೀವಂತಿಕೆಯನ್ನು ತೋರಿಸುತ್ತದೆ. ಆದರೆ ಕಾಮವನ್ನು ಕುರಿತ ಹೆದರಿಕೆ ನಿಮ್ಮೊಳಗಿರುವ ನಿಷೇಧಾತ್ಮಕ ಭಾವನೆ ದೂರ ಇರುವಂತೆ, ಒಂದು ದೂರವನ್ನು ಕಾಪಾಡಿಕೊಳ್ಳುವಂತೆ ಒತ್ತಾಯಿಸುತ್ತದೆ.
ಯೋಗದ ಕೆಲಸವೇ ಇದು. ನಿಮ್ಮ ದೇಹವನ್ನು ಅದು ಜೀವಂತವಾಗಿರುವಂತೆ ಮಾಡುತ್ತದೆ. ಸೂಕ್ಷ್ಮವಾಗಿ ಸಂವೇದನಾಶೀಲವಾಗಿರುವಂತೆ, ಯೌವನದಿಂದ ಇರುವಂತೆ, ಪ್ರತಿಯೊಂದು ಇಂದ್ರಿಯಗಳು ಹೆಚ್ಚು ಸೂಕ್ಷ್ಮವಾಗಿರುವಂತೆ, ಪೂರ್ತಿಯಾಗಿ ಕಾರ್ಯನಿರ್ವಹಿಸುವಂತೆ ಮಾಡುವುದು. ಆಗ ನೀವು ಯಾವುದೇ ನಿಷೇಧಾತ್ಮಕ ಚಿಂತನೆಗಳಿಲ್ಲದಂತೆ ಕಾರ್ಯನಿರ್ವಹಿಸುವಿರಿ. ನಿಮ್ಮ ಕಾರ್ಯ ನಿರ್ಮಲವಾಗಿದ್ದು ಆಕರ್ಷಕವಾಗಿ ಸುಂದರವಾಗಿರುತ್ತದೆ. ಬಿಸುಪಿನಿಂದಾಗಿ ಹೆಚ್ಚು ತೆರೆದ ಮನೋಭಾವವು ಬೆಳವಣಿಗೆಯೂ ಉಂಟಾಗುತ್ತದೆ. ನೀವು ನಿರಂತರವಾಗಿ ಹೊಸತನ ಯೌವನದಿಂದ ಕೂಡಿದ್ದು ಯಾವಾಗಲೂ ಸಾಹಸಿಗಳಾಗಿರುವಿರಿ. ದೇಹ ಆನಂದೋನ್ಮಾದದಲ್ಲಿರುತ್ತದೆ. ಸಂತಸ ಸದಾ ನಿಮ್ಮನ್ನು ಸುತ್ತುವರೆದಿರುತ್ತದೆ. ಈ ಸಂತಸದಲ್ಲಿಯೇ ಮೊದಲ ಮಲಿನತೆ ಮಾಯವಾಗುತ್ತದೆ. ಆದ್ದರಿಂದಲೇ ನಾನು ನಿಮಗೆ ಸಂತಸದಿಂದಿರಲು ಒತ್ತಾಯಿಸುವುದು. ಬದುಕನ್ನು ಸಂಭ್ರಮಿಸುತ್ತಾ ಆನಂದದಿಂದ ಕಳೆಯಲು ದೇಹವನ್ನು ಇರುವಂತೆಯೇ ಒಪ್ಪಿಕೊಳ್ಳಲು ಹೇಳುವುದು. ದೇಹವನ್ನು ಸುಮ್ಮನೆ ಒಪ್ಪಿಕೊಳ್ಳುವುದಲ್ಲ. ಅಂತಹ ಸುಂದರವಾದ ಸಂವೇದನಾಶೀಲವಾದ ವಾಸ್ತವಿಕ ಸತ್ಯಕ್ಕೆ ತೆರೆದುಕೊಳ್ಳಲು ಹಲವು ದ್ವಾರಗಳನ್ನು, ಅಂದರೆ ಕಣ್ಣು, ಕಿವಿ, ಮೂಗು, ಸ್ಪರ್ಶ ಹೊಂದಿರುವ ದೇಹವನ್ನು ನೀಡಿರುವುದಕ್ಕೆ ದೇವರಿಗೆ ನಾವು ಕೃತಜ್ಞರಾಗಿರಬೇಕು. ಬದುಕಿನ ವಾಸ್ತವದೊಂದಿಗೆ ನಿಮ್ಮನ್ನು ಜೋಡಿಸುವ ಇಂದ್ರಿಯಗಳೆಂಬ ಈ ಎಲ್ಲ ಕಿಟಕಿಗಳನ್ನು ತೆರೆಯಿರಿ. ಜೀವ ಚೈತನ್ಯ ನಿಮ್ಮೊಳಗೆ ಸುಳಿದಾಡಲಿ. ಬದುಕೆಂಬ ಸೂರ್ಯ ಪ್ರಕಾಶಿಸಲಿ. ಸಂವೇದನೆಯಿಂದ ಇರುವುದನ್ನು ಕಲಿಯಿರಿ. ಸಂವೇದನೆಯಿಂದ ಇರಲು ಅವಕಾಶ ನೀಡುವ ಎಲ್ಲ ಸಂದರ್ಭಗಳನ್ನು ಪೂರ್ತಿಯಾಗಿ ಬಳಸಿಕೊಳ್ಳಿ. ಈ ಮೂಲಕವಾದರೂ ನಿಮ್ಮ ಮೊದಲ ತಡೆಹಿಡಿಯುವಿಕೆ ಬಿದ್ದು ಹೋಗಲಿ. ನೀವು ಹುಲ್ಲಿನ ಮೇಲೆ ಕುಳಿತಿರುವಾಗ ಕಣ್ಣು ಮುಚ್ಚಿಕೊಳ್ಳಿ. ನೀವೇ ಹುಲ್ಲಾಗಿ ಬಿಡಿ, ಹುಲ್ಲಿನಂತಿರಿ. ನೀವೇ ಹುಲ್ಲಾಗಿರುವುದನ್ನು ಗಮನಿಸಿ. ಹುಲ್ಲಿನ ಹಸಿರುತನವನ್ನು ಅನುಭವಿಸಿ. ಹುಲ್ಲಿನ ತೇವವನ್ನು ಅನುಭವಿಸಿ. ಹುಲ್ಲಿನಿಂದ ಮೂಡಿಬರುವ ಸೂಕ್ಷ್ಮವಾದ ವಾಸನೆಯನ್ನು ಗ್ರಹಿಸಿ. ಹುಲ್ಲಿನ ಮೇಲಿರುವ ಮಂಜಿನ ಹನಿಗಳನ್ನು ಅವು ನಿಮ್ಮ ಮೇಲೆ ಇವೆಯೇನೋ ಎಂಬಂತೆ ಅನುಭವಿಸಿ. ಹುಲ್ಲಿನ ಮೇಲೆ ಆಟವಾಡುತ್ತಿರುವ ಸೂರ್ಯ ರಶ್ಮಿಯ ಕಿರಣಗಳನ್ನು ಅನುಭವಿಸಿ. ಒಂದು ಕ್ಷಣ ಅದರಲ್ಲೇ ಕಳೆದು ಹೋಗಿ. ಆಗ ನಿಮ್ಮ ದೇಹದಲ್ಲೇ ಒಂದು ಸೂಕ್ಷ್ಮ ಸಂವೇದನೆಯನ್ನು ಅನುಭವಿಸುವಿರಿ. ಇದನ್ನು ಎಲ್ಲ ಸಂದರ್ಭಗಳಲ್ಲೂ ಮಾಡಿ. ನದಿಯಲ್ಲಿರುವಾಗ, ಈಜುಕೊಳದಲ್ಲಿರುವಾಗ, ಬೀಚ್ನ ಮರಳ ಮೇಲೆ ಸೂರ್ಯನ ಬಿಸಿಲಿಗೆ ಮೈಯೊಡ್ಡಿ ಮಲಗಿರುವಾಗ, ರಾತ್ರಿಯಲ್ಲಿ ಚಂದ್ರನನ್ನು ನೋಡುತ್ತಿರುವಾಗ, ಕಣ್ಣು ಮುಚ್ಚಿ ಮರಳ ಮೇಲೆ ಮಲಗಿರುವಾಗ ಮರಳನ್ನು ಅನುಭವಿಸಿ. ನಿಮ್ಮ ದೇಹವನ್ನು ಮತ್ತೆ ಜೀವಂತವಾಗಿರುವಂತೆ ಮಾಡಲು ಸಾವಿರಾರು ಅವಕಾಶಗಳಿವೆ.
ಅದನ್ನು ನಿಮಗೆ ನೀವು ಮಾತ್ರವೇ ಮಾಡಬಲ್ಲಿರಿ. ಸಮಾಜ ಈಗಾಗಲೇ ಎಲ್ಲವನ್ನೂ ಕೆಡಿಸಿಬಿಟ್ಟಿದೆ. ನೀವು ಅದನ್ನು ಈಗ ಸರಿಪಡಿಸಬೇಕಾಗಿದೆ. ಒಂದು ಸಾರಿ ನೀವು ನಿಜವಾಗಿಯೂ ಸೂಕ್ಷ್ಮವಾಗಿಯೂ ಆನಂದ ಸಂತಸದಿಂದ ಕೇಳುವುದಕ್ಕೂ ನೋಡುವುದಕ್ಕೂ ಸ್ಪರ್ಶಿಸುವುದಕ್ಕೂ ವಾಸನೆಯನ್ನು ಗ್ರಹಿಸುವುದಕ್ಕೂ ಆರಂಭಿಸಿದರೆ ಆಗ ನೀವು ವಾಸ್ತವಿಕ ಸತ್ಯವನ್ನೇ ಕೇಳುವಿರಿ, ಸತ್ಯವನ್ನೇ ನೋಡುವಿರಿ, ಸತ್ಯವನ್ನೇ ಗ್ರಹಿಸುವಿರಿ. ಇಲ್ಲಿಗೆ ಈ ಉಪನ್ಯಾಸವನ್ನು ನಿಲ್ಲಿಸಿ ಮತ್ತೊಂದು ಸಭಿಕರ ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಜೈ ಓಶೋ, ಜೈ ಜೈ ಓಶೋ.